ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಇಪ್ಪತ್ತು. ದ್ಯಾ ಪೃಥ್ವ್ಯೋ ಇದಮಂತರಂ ಈ ವ್ಯಾಪ್ತಂ ಚ ವ್ಯಾಪ್ತಂ ತ್ವಯಾ ಏಕೇನ ದಿಶಶ್ಚ ಸರ್ವಾನ್ ದೃಷ್ಟ್ವಾ ಅದ್ಭುತಂ ರೂಪಮುಗ್ರಂ ತವೇದಂ ಲೋಕತ್ರಯಂ ಪ್ರವತಿತಂ ಮಹಾತ್ಮನ್. ಅನುವಾದ: ನೀನು ಒಬ್ಬನೇ, ಆದರೂ ನೀನು ಆಕಾಶವನ್ನು, ಎಲ್ಲ ಲೋಕಗಳನ್ನು, ಅವುಗಳ ನಡುವಣ ಎಲ್ಲ ಸ್ಥಳವನ್ನು ವ್ಯಾಪಿಸಿದ್ದೀಯೆ. ಮಹಾತ್ಮನೇ, ಈ ಅದ್ಭುತವಾದ ಮತ್ತು ಉಗ್ರವಾದ ರೂಪವನ್ನು ಕಂಡು ಮೂರು ಲೋಕಗಳು ಭಯಗೊಂಡಿವೆ. ಭಾವಾರ್ಥ: ದ್ಯಾವೋ ಪೃಥ್ವಿಯೋ ಸ್ವರ್ಗ ಮತ್ತು ಭೂಮಿಗಳ ನಡುವಣ ಸ್ಥಳ ಮತ್ತು ಲೋಕತ್ರಯಂ ಮೂರು ಲೋಕಗಳು. ಈ ಶ್ಲೋಕದಲ್ಲಿ ಮಹತ್ವದ ಶಬ್ದಗಳು, ಏಕೆಂದರೆ ಪ್ರಭುವಿನ ಈ ವಿಶ್ವರೂಪವನ್ನು ಅರ್ಜುನನು ಮಾತ್ರವಲ್ಲದೆ ಇತರ ಲೋಕವ್ಯೂಹಗಳಲ್ಲಿರುವವರು ನೋಡಿದರು ಎಂದು ಕಾಣುತ್ತದೆ. ಅರ್ಜುನನು ವಿಶ್ವರೂಪವನ್ನು ಕಂಡದ್ದು ನನ್ನ ಕನಸಾಗಿರಲಿಲ್ಲ. ಪ್ರಭುವು ಯಾರು ಯಾರಿಗೆ ದಿವ್ ದಿವ್ಯ ದೃಷ್ಟಿಯನ್ನು ಕರುಣಿಸಿದನೋ ಅವರೆಲ್ಲರೂ ರಣರಂಗದಲ್ಲಿನ ಈ ವಿಶ್ವರೂಪವನ್ನು ಕಂಡರು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಭಾಗದಲ್ಲಿ ಸ್ವರ್ಗ ಮತ್ತು ಭೂಮಿಯ ನಡುವಣ ಸ್ಥಳ ಅಂದರೆ ದ್ಯಾವೋ ಪೃಥ್ವಿಯೋ ಅನ್ನೋದಕ್ಕೆ ಅರ್ಥ ಕೊಟ್ಟಿದ್ದಾರೆ ಪ್ರಭುಪಾದರು. ಮತ್ತು ಲೋಕತ್ರಯಂ ಅಂದರೆ ಮೂರು ಲೋಕಗಳು. ನಾವು ಸಾಕಷ್ಟು ಬಾರಿ ಹೇಳಿದ್ದೀವಿ, ಮೂರು ಲೋಕಗಳಂದರೆ ಊರ್ಧ್ವ ಲೋಕ, ಅಧೋ ಲೋಕ ಮತ್ತು ಮಧ್ಯ ಲೋಕ. ಅಂದರೆ ಊರ್ಧ್ವ ಲೋಕ ಅಂದರೆ ಮೇಲಿನ ಲೋಕಗಳು, ಅಧೋ ಲೋಕ ಅಂದರೆ ನಮ್ಮ ಕೆಳಗಡೆ ಇರ್ತಕ್ಕಂಥದ್ದು, ನಂತರ ಮಧ್ಯ ಲೋಕ ಅಂದರೆ ನಾವಿರ್ತಕ್ಕಂಥ ಜಾಗ. ಅಂದರೆ ಭೂ ಭುವಸ್ವ ಅಂತ ಏನು ನಾವು ಗಾಯತ್ರಿ ಮಂತ್ರನ ಉಚ್ಚಾರಣೆ ಮಾಡುವಾಗ ನಾವು ಕೇಳ್ತೀವಿ, ಅಂದರೆ ಕೆಳಗಡೆ ಏನಿದೆ, ನಂತರ ಮಧ್ಯದಲ್ಲಿ ಯಾವ ಭಾಗದಲ್ಲಿ ಏನಿದೆ, ನಂತರ ಮೇಲ್ಗಡೆ. ಅಂದರೆ ನಾವಿರ್ತಕ್ಕಂಥ ಜಾಗಕ್ಕೆ ಮೃತ್ಯು ಲೋಕ ಅಂತ ಕೂಡ ಹೇಳ್ತಾರೆ. ಅಂದರೆ ಮಧ್ಯದಲ್ಲಿದ್ದೀವಿ ನಾವು, ಅಂದರೆ ಮೇಲ್ಗಡೆ ಕೂಡ ಹೋಗ್ಬೋದು ಅಥವಾ ಕೆಳಗಡೆ ಕೂಡ ಹೋಗ್ಬೋದು. ಅದು ನಮ್ಮ ಪಾಪ ಪುಣ್ಯ, ಅದಕ್ಕೆ ಲೆಕ್ಕಾಚಾರವಾಗಿ ನಾವು ಮೇಲೆ ಮತ್ತೆ ಕೆಳಗಡೆ ಅಥವಾ ಇಲ್ಲೇ ಇರೋದಕ್ಕೆ ನಮಗೆ ಅವಕಾಶ ಇರುತ್ತೆ. ಅಂದ್ರೆ ಈ ಮಾನವ ರೂಪಿ ಶರೀರದಲ್ಲಿ ನಾವು ಮೇಲಿನ ಲೋಕಕ್ಕೆ ಪ್ರಯಾಣ ಮಾಡ್ಬೋದು. ಅಂದ್ರೆ ಈ ದೇಹನ ತ್ಯಾಗ ಮಾಡಿದ್ಮೇಲೆ ಪುಣ್ಯದ ಕಾರ್ಯಗಳನ್ನ ಮಾಡಿದ್ರೆ ಮಾತ್ರ ನಮಗೆ ಸ್ವರ್ಗ ಲೋಕಕ್ಕೆ ನಮಗೆ ಅನುಮತಿ ಸಿಗತ್ತೆ ಅಲ್ಲಿ ವಾಸ ಮಾಡೋದಕ್ಕೆ. ಅದೇ ರೀತಿ ನಾವು ಪಾಪ ಕಾರ್ಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ತಮೋಗುಣದಲ್ಲೇ ನಾವು ಜೀವನ ನಡೆಸ್ತಾ ಇದ್ರೆ ನಮಗೆ ಅಧೋ ಗಚ್ಚಂತಿ, ಅಂದ್ರೆ ಕೆಳಗಡಿನ ಲೋಕಕ್ಕೆ ನಮಗೆ ನಮ್ಮನ್ನ ತಳ್ಳುತ್ತಾರೆ, ಅಂದ್ರೆ ನಮ್ಮನ್ನ ಕಳಿಸ್ತಾರೆ. ಅಥವಾ ಇದೇ ಲೋಕದಲ್ಲಿ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ ಅಂದ್ರೆ, ಅಂದ್ರೆ ರಜೋಗುಣದಲ್ಲಿ ಇದ್ಕೊಂಡು ನಾನು ಈ ಲೋಕದಲ್ಲಿ ಇಷ್ಟಪಡ್ತೀನಿ, ಮನುಷ್ಯ ಜನ್ಮನೇ ನನಗೆ ಬೇಕು ಅಂತ ಆ ರೀತಿ ಕಾರ್ಯ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸಿದ್ರೆ ನನ್ನ ಕರ್ಮಕ್ಕೆ ಅನುಸಾರವಾಗಿ ಮುಂದಿನ ಶರೀರ ಅಂದ್ರೆ ಮುಂದಿನ ಲೋಕ, ಮುಂದಿನ ರೀತಿ ಯಾವ ರೀತಿ ಇರತ್ತೆ ಅನ್ನೋದು ಕೂಡ ನಿರ್ಣಯ ಆಗತ್ತೆ ಅನ್ನೋದನ್ನ ಮುಂದಿನ ಅಧ್ಯಾಯಗಳಲ್ಲಿ ಭಗವಂತ ಹೇಳ್ತಾನೆ. ಆದ್ರೆ ಇಲ್ಲಿ ನಮಗೆ ಮೂರು ಲೋಕ ಯಾವ ರೀತಿ ಇದೆ, ಇದನ್ನೆಲ್ಲ ಯಾವ ರೀತಿ ಅರ್ಜುನ ನೋಡ್ತಾ ಇದ್ದಾನೆ ಅಂದ್ರೆ ಅದು ಕೃಷ್ಣನ ಕೃಪೆಯಿಂದ. ಕೃಷ್ಣ ತನ್ನ ಕೃಪೆಯಿಂದ ದಿವ್ಯ ದೃಷ್ಟಿಯನ್ನ ಅರ್ಜುನನಿಗೆ ಕೊಟ್ಟಿದ್ದಾನೆ. ಈಗ ಅರ್ಜುನ ನೋಡ್ತಾ ಇದ್ದಾನೆ, ಮೇಲ್ಗಡೆ ಲೋಕದಲ್ಲಿ ಇರ್ತಕ್ಕಂಥ ದೇವಾನು ದೇವತೆಗಳನ್ನೆಲ್ಲ ನೋಡ್ತಾ ಇದ್ದಾನೆ. ಅಂದ್ರೆ ಕೆಲವು ದೇವಾನು ದೇವತೆಗಳಿಗೆ ಕೂಡ ಕೃಷ್ಣ ದಿವ್ಯ ದೃಷ್ಟಿಯನ್ನ ಕೊಟ್ಟಿರ್ಬೋದು. ಇಲ್ಲದೆ ಇದ್ರೆ ಅವರನ್ನ ಈತ ನೋಡಕ್ಕಾಗ್ತಾ ಇರ್ಲಿಲ್ಲ, ಇವನು ಅವರನ್ನ ನೋಡಕ್ಕಾಗ್ತಾ ಇರ್ಲಿಲ್ಲ ಅನ್ನೋ ರೀತಿಯಲ್ಲಿ ನಾವು ಇಲ್ಲಿ ತಿಳ್ಕೊಬೋದಂತ ವಿಷಯ. ಮೇಲ್ಗಡೆ ಲೋಕದಲ್ಲಿ ಇರ್ತಕ್ಕಂಥವ್ರು ಇವ್ರು ಕಾಣಿಸ್ತಾ ಇದ್ದಾನೆ, ಅರ್ಜುನನಿಗೆ ಕಾಣಿಸ್ತಾ ಇದ್ದಾರೆ ಅಂದ್ರೆ ಅವರು ಕೂಡ ಅರ್ಜುನನ ನೋಡ್ತಾ ಇರ್ಬೋದು, ಅಥವಾ ಅವರು ಕೂಡ vishvaroopa ದರ್ಶನ ಅವ್ರಿಗೂ ಆಗ್ತಾ ಇರ್ಬೋದು. ಅದು ಅವ್ರಿಗೂ ಕೂಡ ಭಗವಂತ ಏನು ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ರೆ ಮಾತ್ರ ಇದು ಸಾಧ್ಯ ಆಗತ್ತೆ. ಇಲ್ಲಿ ಅರ್ಜುನನಿಗೆ ಮೂರು ಲೋಕಗಳನ್ನು ನೋಡೋ ಅವಕಾಶ ಸಿಗ್ತಾ ಇದೆ ಇಲ್ಲಿ. ಅದು ದಿವ್ಯ ದೃಷ್ಟಿಯ ಅನುಭವದಿಂದ ಆಗ್ತಾ ಇದೆ. ನಂತರ ಅದು ಭಗವಂತ ಕರುಣೆ ಮಾಡಿದ್ದಾನೆ, ಕರುಣಿಸಿದ್ದಾನೆ. ನಂತರ ಇತರ ಲೋಕ ವ್ಯೂಹಗಳಲ್ಲಿ ಇರುವವರು ಅಂದ್ರೆ ನಾವು ಜ ಸಾಮಾನ್ಯವಾಗಿ ಈ ಲೋಕದಲ್ಲಿ ಮಾತ್ರ ಜನರಿದ್ದಾರೆ, ಈ ಲೋಕದಲ್ಲಿ ಮಾತ್ರ ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರ ಇದೆ, ಬೇರೆ ಲೋಕದಲ್ಲಿ ಏನೂ ಇಲ್ಲ, ಅಲ್ಲಿ ಕೇವಲ ಮಣ್ಣು ಅಥವಾ ಕಲ್ಲು ಗುಡ್ಡೆಗಳು ಈ ರೀತಿ ಅಂತ ನಾವು ಹೇಳ್ಬಾರ್ದು. ಯಾಕಂದ್ರೆ ಇಲ್ಲಿ ಭಗವಂತನೇ ಹೇಳ್ತಾ ಇದ್ದಾನೆ, ಭಗವಂತನ ಪರಿಶುದ್ಧ ಭಕ್ತರು ಮೇಲಿನ ಲೋಕಗಳಲ್ಲಿರ್ತಕ್ಕಂಥ ದೇವತೆಗಳು, ಗಂಧರ್ವರು, ಯಕ್ಷರು, ಈ ರೀತಿ ವಿಧ ವಿಧವಾದಂಥ ಜನ ಜನ ಇದ್ದಾರೆ. ಅವ್ರಿಗೆ ವಿರಿ ವಿಧವಾದಂಥ ಬೇರೆ ರೀತಿ ಶರೀರ ಕೂಡ ಇರತ್ತೆ, ಅಲ್ಲಿನ ಕಾಲ ಬೇರೆ ರೀತಿ ಇರತ್ತೆ. ಕಾಲ ಅಂದ್ರೆ ಅವರ ಆಯುಸ್ಸು ಕೂಡ ದೀರ್ಘವಾಗಿರತ್ತೆ, ಅವರ ದೇಹ ಕೂಡ ಬಹಳ ಸುಂದರವಾಗಿರತ್ತೆ, ಬಹಳ ಸುವಾಸನೆ ಬರ್ತಕ್ಕಂಥದ್ದು ಅಂತ ಕೂಡ ನಮ್ಗೆ ಆಚಾರ್ಯರಿಂದ ನಾವು ತಿಳ್ಕೊಂಡಿದ್ದೀವಿ. ಅಂದ್ರೆ ಭಾಗವತದಲ್ಲಿ ಅದ್ರ ಬಗ್ಗೆ ವರ್ಣನೆ ಸಾಕಷ್ಟಿದೆ. ಮೇಲ್ಗಡೆ ಇರ್ತಕ್ಕಂಥ ಲೋಕ, ಅಲ್ಲಿ ಇರ್ತಕ್ಕಂಥ ಆಯಸ್ಸು, ಅಲ್ಲಿಗೆ ಇರ್ತಕ್ಕಂಥ ಐಶ್ವರ್ಯ, ಅಲ್ಲಿ ಇರ್ತಕ್ಕಂಥ ಸುಖ, ಅಲ್ಲಿ ಇರ್ತಕ್ಕಂಥ ಉದ್ಯಾನವನಗಳು, ಅಲ್ಲಿರ್ತಕ್ಕಂಥ ದೇವತೆಗಳ ಏನು ಅವರ ಶರೀರದಲ್ಲಿರ್ತಕ್ಕಂಥ ಏನು ಅದ್ಭುತವಾದಂಥ ಏನು ಸುವಾಸನೆ ಬರ್ತಕ್ಕಂಥ ಶರೀರ ಇರುತ್ತೆ. ನಂತರ ಪಾತಾಳ ಲೋಕಗಳಲ್ಲಿ ಕೂಡ ಅಲ್ಲಿರ್ತಕ್ಕಂಥ ನಾಗ ಇರ್ಬೋದು, ಉಗ್ರ ಲೋಕ ಇರ್ಬೋದು, ಅಥವಾ ಕಿನ್ನರು ಕಿಂಪುರುಷರು, ಏನೆಲ್ಲ ನಾವೇನೆಲ್ಲ ನಾವು ಶಾಸ್ತ್ರದಿಂದ ನಾವು ತಿಳ್ಕೊಂಡಿದ್ದೀವಿ. ಆ ರೀತಿ ನೋಡಿದಾಗ ಕೆಳಗಡೆ ಕೂಡ ಬೇರೆ ಬೇರೆ ಲೋಕದಲ್ಲಿ ಬೇರೆ ಬೇರೆ ತರ ವಿಧ ವಿಧವಾದಂಥ ಜನ ಇದ್ದಾರೆ. ನಾ ಇಲ್ಲಿರೋ ಲೋಕದಲ್ಲಿ ಕೂಡ ನಾವು ನೋಡೋ ರೀತಿಯಲ್ಲೇ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿ ಭಾಷೆ ಇದೆ, ಬೇರೆ ತರ ಆಹಾರ ಇದೆ, ಬೇರೆ ತರ ಅವರ ವ್ಯಕ್ತಿತ್ವ ಇದೆ, ಬೇರೆ ರೀತಿ ಅವರ ಉದ್ದ ಅಗಲ ಕೂಡ ಇರ್ತಾರೆ, ಅಥವಾ ಅವರ ಬಣ್ಣ ಕೂಡ ಬದಲಾವಣೆ ಆಗಿರುತ್ತೆ ಅಂತ ಈ ಲೋಕದಲ್ಲಿ ನಾವೇ ನೋಡ್ತಾ ಇರ್ಬೇಕಾದ್ರೆ ಇನ್ನು ಬೇರೆ ಬೇರೆ ಲೋಕಗಳಲ್ಲಿ ಯಾವ್ಯಾವ ರೀತಿ ಇರ್ತಾರೆ ಅದನ್ನೆಲ್ಲ ನಾವು ತಿಳ್ಕೊಳ್ಳೋದು ಯಾವ ಯಾವ ರೀತಿ ಅಂದ್ರೆ ಇಲ್ಲಿ ಅರ್ಜುನನಿಗೆ ಅದರ ಅನುಭವ ಆಗ್ತಾ ಇದೆ, ಅದು ಬಹಳ ಮುಖ್ಯ. ನಂತರ ಯಾರಿಗೆ ಪ್ರಭುವು ಯಾರು ಯಾರಿಗೆ ದಿವ್ಯ ದೃಷ್ಟಿಯನ್ನು ಕರುಣಿಸಿದನೋ ಅವರೆಲ್ಲರೂ ರಣರಂಗದಲ್ಲಿನ ಈ ವಿಶ್ವರೂಪವನ್ನು ಕಂಡರು ಅಂತ ಇಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಅಂದ್ರೆ ಭಗವಂತ ಕೇವಲ ಅರ್ಜುನನಿಗೆ ಮಾತ್ರ ವಿಶ್ವದ ಏನು ದಿವ್ಯ ದೃಷ್ಟಿನ ಕೊಟ್ಟಿಲ್ಲ. ಅದೇ ರೀತಿ ಭಗವಂತನ ಭಕ್ತರಾಗಿರ್ತಕ್ಕಂಥ ದೇವತೆಗಳು ಕೂಡ ಕೆಲವರು ಭಗವಂತನಿಂದ ಈ ದಿವ್ಯ ದೃಷ್ಟಿಯನ್ನ ತಗೊಂಡಿರ್ಬೋದು, ಅಂದ್ರೆ ಅವರು ಕೂಡ ಕೇಳಿರ್ಬೋದು, ಅಥವಾ ಭಗವಂತ ಅವ್ರಿಗೂ ಕೂಡ ಕರುಣೆ ಮಾಡಿ ಕೊಟ್ಟಿರ್ತಾನೆ. ಅದೇ ರೀತಿಯಲ್ಲಿ ವ್ಯಾಸಮುನಿಗಳ ಕೃಪೆಯಿಂದ ಸಂಜಯನಿಗೆ ಕೂಡ ದಿವ್ಯ ದೃಷ್ಟಿ ಸಿಕ್ಕಿದ್ದು, ಸಿಕ್ಕ ಕಾರಣಕ್ಕೋಸ್ಕರ ಸಂಜಯ ಹಸ್ತಿನಾಪುರದಲ್ಲಿ ಇದ್ಕೊಂಡು ತನ್ನ ಯಜಮಾನನ್ಗೆ ಅಂದ್ರೆ ಧೃತರಾಷ್ಟ್ರನ್ಗೆ ಇಲ್ಲಿ ರಣರಂಗದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ವರ್ಣನೆ ಮಾಡ್ತಾ ಇದ್ದಾನೆ. ಅಂದ್ರೆ ಧೃತರಾಷ್ಟ್ರನ್ಗೆ ಕೂಡ ಎಷ್ಟೊಂದು ಅದೃಷ್ಟ, ಧೃತ ಧೃತರಾಷ್ಟ್ರನ್ಗೆ ಕಣ್ಣಿಲ್ದೇ ಇದ್ರು ಕೂಡ ಆತನಿಗಿರ್ತಕ್ಕಂಥ ಸೆಕ್ರೆಟರಿ, ಅದರಲ್ಲೂ ಸಂಜಯ ಯಾವ ರೀತಿ ವ್ಯಾಸಮುನಿಗಳ ಶಿಷ್ಯನಾಗಿದ್ದ, ನಂತರ ಎಂಥ ಒಳ್ಳೆ ಭಕ್ತ ಆಗಿರೋ ಒಂದು ಕಾರಣಕ್ಕೆ ವ್ಯಾಸಮುನಿಗಳು ಸಂಜಯನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ರು. ಸೊ ಆ ದಿವ್ಯ ದೃಷ್ಟಿಯನ್ನು ಉಪಯೋಗಿಸ್ಕೊಂಡು ಆತ ಅರಮನೆಯಲ್ಲಿ ಇರ್ತಕ್ಕಂಥ ತನ್ನ ಯಜಮಾನನಿಗೆ ರಣರಂಗದಲ್ಲಿ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಆಗು ಹೋಗುಗಳು ಆಗ್ತಾ ಇದೆ, ಈಗ ಭಗವಂತ ಏನ್ ಮಾಡ್ತಾ ಇದ್ದಾನೆ, ಕೃಷ್ಣ ಯಾವ ರೀತಿ ಅರ್ಜುನನಿಗೆ vishvaroopa ದರ್ಶನ ಮಾಡಿಸ್ತಾ ಇದ್ದಾನೆ, ಪ್ರತಿಯೊಂದು ವರ್ಣನೆ ಆಗ್ತಾ ಇದೆ. ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ ನಾವು ಭಗವದ್ಗೀತೆಯನ್ನು ಓದ್ತಾನೆ ಏನೆಲ್ಲ ಚರ್ಚೆ ಆಗ್ತಾ ಇದೆ. ಅಲ್ಲಿ ಧೃತರಾಷ್ಟ್ರನಿಗೆ ಸಂಜಯ ಯಾವ ರೀತಿ ವರ್ಣನೆ ಮಾಡ್ತಾ ಇದ್ದಾನೆ, ಇಲ್ಲಿ ಕೃಷ್ಣ ಅರ್ಜುನನಿಗೆ ಯಾವ ರೀತಿ vishvaroopa ದರ್ಶನ ಮಾಡಿಸ್ತಾ ಇದ್ದಾನೆ, ಅರ್ಜುನ ನಮ್ಮೆಲ್ಲರ ಪರವಾಗಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ, ಎಷ್ಟೊಂದು ಸುಂದರವಾಗಿ ಈ ವ್ಯಾಖ್ಯಾನನ ಅನುವಾದನ ಭಾವಾರ್ಥ ಕೊಟ್ಟಿರ್ತಕ್ಕಂಥ ಪ್ರಭುಪಾದರಿಗೆ ನಾವು ನಮನೆ ಮಾಡ್ತಾ, ಅಂದ್ರೆ ಅವರನ್ನ ಸ್ಮರಣೆ ಮಾಡ್ತಾ ನಾವು ಪ್ರತಿದಿನ ಭಗವದ್ಗೀತೆಯನ್ನ ಪಠಣ ಮಾಡೋದ್ರಲ್ಲಿ ಆಸಕ್ತಿಯನ್ನ ವಹಿಸಿ ಅದರ ಅನುಭವ, ಅದರ ಅರ್ಥ ಆಗೋ ರೀತಿಯಲ್ಲಿ ನಾವು ಅದನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದೇ ನಮ್ಮ ಒಂದು ದೊಡ್ಡ ಕೆಲಸ ಆಗಿರ್ಲಿ ಅಂತ ಹೇಳ್ತಾ ನಾನು ಈ ಭಾಗಕ್ಕೆ ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.